ಅಂತ ಹೇಳ್ತೀರಾ?
ಅವರು ಇನ್ನು 100ಕ್ಕೆ 100% ಹಿಂದುತ್ವದ ಮೇಲೆ ಚುನಾವಣೆ, ಅವರು ಅಭಿವೃದ್ಧಿ ಆಧಾರದ ಮೇಲೆ ಚುನಾವಣೆ ಮಾಡಲೇ ಇಲ್ಲ, ಹಿಂದುತ್ವದ ಆಧಾರದ ಮೇಲೆ ಚುನಾವಣೆ ಮಾಡಿದ್ರು.
ಮುಂದಿನದು ಉಪಚುನಾವಣೆ ಇದೆ ಚನ್ನಪಟ್ಟಣದಲ್ಲಿ, ನೀವೇನಾದ್ರು ಸ್ಪರ್ಧೆ, ನಿಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡುವಂಥ ಮಾಡಿದ್ರೆ?
ಅದ್ರ ಬಗ್ಗೆ ಇನ್ನೂ ಸದ್ಯಕ್ಕೇನೂ ತೀರ್ಮಾನ ಮಾಡಿಲ್ಲ ಪಕ್ಷ. ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆ ಮಾಡಬೇಕೋ ಮಾಡಬಾರ್ದು ಅನ್ನೋ ಬಗ್ಗೆ ತೀರ್ಮಾನ ಮಾಡ್ತೀವಿ. ಯಾಕೆಂದರೆ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಚನ್ನಪಟ್ಟಣದಲ್ಲಿ ಅಷ್ಟು ಸದೃಢವಾಗಿ ಚುನಾವಣೆ ನಡೆಸುವಂಥ ಶಕ್ತಿ ನಮ್ಗಿನ್ನೂ ಬಂದಿಲ್ಲ ಅಂತ ನನ್ನ ಅಭಿಪ್ರಾಯ.
ರಾಜ್ಯದ ಚುನಾವಣೆನೇ ಬೇರೆ, ಲೋಕಸಭಾ ಚುನಾವಣೆನೇ ಬೇರೆ. ಅಲ್ಲಿ ಇಡೀ ಒಂದು ರಾಷ್ಟ್ರಕ್ಕೆ ಚುನಾವಣೆ ನಡೆಯುತ್ತೆ, ಒಂದು ರಾಜ್ಯಕ್ಕೆ ಚುನಾವಣೆ ನಡೆಯುತ್ತೆ. ಇಲ್ಲಿ ನಡೀತಾ ಇರೋದು ಉಪಚುನಾವಣೆ. ಹಾಗಾಗಿ ನಿಮ್ಮೆಲ್ಲ ಬಲವನ್ನು ಪ್ರಯೋಗ ಮಾಡ್ಬೋದಲ್ಲ ಇದರಲ್ಲಿ?
ಪ್ರಯತ್ನ ಅದೇ ಆ ಥರ ಆಲೋಚನೆಗಳು ನಡೆದಿದೆ ನಮ್ಮ ಪಕ್ಷದಲ್ಲಿ ಈಗಾಗಲೇ, ಆದರೆ ತೀರ್ಮಾನ ಮಾತ್ರ ಕೈಗೊಂಡಿಲ್ಲ. ಅದು ನಮ್ಮ ರಾಷ್ಟ್ರ ನಾಯಕರು ಅದ್ರ ಬಗ್ಗೆ ತೀರ್ಮಾನ. ಈಗ ಇದೊಂದೇ ಕ್ಷೇತ್ರ ಅಲ್ಲ, ಈವನ್ ಹಾವೇರಿನಲ್ಲೂ ಒಂದು ಕ್ಷೇತ್ರ ಇದೆ, ಬಳ್ಳಾರಿನಲ್ಲೂ ಒಂದು ಕ್ಷೇತ್ರ ಇದೆ. ಸೊ 3 ಬೈ ಎಲೆಕ್ಷನ್ಸ್ಗಳಾಗ್ತವೆ. ಹಾಗಾಗಿ ಅದ್ರ ಬಗ್ಗೆ ರಾಷ್ಟ್ರ ನಾಯಕರು ತೀರ್ಮಾನ ಕೈಗೊಂಡ್ರೆ ಬಹುಶಃ ನಾವು ಪ್ರಯತ್ನ ಮಾಡ್ತೀವಿ.
ಮುಂದಿನ ಪ್ರಯತ್ನ ಅಂದರೆ ಹೇಗಿರ್ತವೆ ಸರ್? ಈಗ ಕರ್ನಾಟಕದಲ್ಲಿ ಯಾವ ರೀತಿ ಖಾತೆ ತೆಗಿತೀರಿ ಸಣ್ಣ ಪುಟ್ಟ ಚುನಾವಣೆಗಳು?
ನಮ್ಮ ಮೈನ್ ಫೋಕಸ್ ಇರೋದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಕಾರ್ಪೊರೇಷನ್ ಚುನಾವಣೆಗಳು. ಅಲ್ಲಿ ನಾವು ಅಕೌಂಟ್ ಓಪನ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೇವೆ. ಯಾಕೆಂದರೆ ಅಸೆಂಬ್ಲಿ ಚುನಾವಣೆ 2028ಕ್ಕೆ ಬರೋದ್ರಿಂದ ಸಾಕಷ್ಟು ಸಮಯಾವಕಾಶ ಇರೋದ್ರಿಂದ ನಾವು ಲೋಕಲ್ ಬಾಡಿನಲ್ಲಿ ಫೋಕಸ್ ಮಾಡಬೇಕು. ಲೋಕಲ್ ಬಾಡಿನಲ್ಲಿ ಸದೃಢವಾಗಿ ಪಕ್ಷ ಬೆಳೆಸಿದ್ರೆ ಮಾತ್ರ ನಾವೇನಾದರೂ ಕರ್ನಾಟಕ ರಾಜ್ಯದ ಮುಂದಿನ ಅಸೆಂಬ್ಲಿನಲ್ಲಿ ಏನಾದರೂ ಡಿಸ್ಪ್ಲೇ ಮಾಡ್ಬೋದು ನಮ್ಮ ಸ್ಟ್ರೆಂತ್ ಇಲ್ಲ, ಅದು ಕಷ್ಟ ಆಗುತ್ತೆ. ಹಾಗಾಗಿ ನಾವು ಲೋಕಲ್ ಬಾಡಿ ಎಲೆಕ್ಷನ್ಸ್ನೇ ಫೋಕಸ್ ಮಾಡ್ತಾ ಇರೋದು. ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ. ಲೋಕಸಭೆ ಚುನಾವಣೆ ಮುಗಿದಿದೆ. ನಾವು ಮತ್ತು ಕಾಂಗ್ರೆಸ್ ಪಕ್ಷ ರಾಷ್ಟ್ರ ಮಟ್ಟದಲ್ಲಿ ಗಠಬಂಧನ ಮಾಡಿಕೊಂಡಿದ್ದು ಚುನಾವಣೆಗೋಸ್ಕರ. ಆದರೆ ಮುಂದಿನ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ನಾವು ಯಾವುದೇ ರೀತಿಯಾದಂಥ ಗಠಬಂಧನನ ಮಾಡಿಕೊಳ್ಳಲ್ಲ. ಇಂಡಿಪೆಂಡೆಂಟಾಗಿ ಇಡೀ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಚುನಾವಣೆನ ನಡೆಸಬೇಕು ಅಂತ ಪಕ್ಷ ತೀರ್ಮಾನ ಮಾಡಿದೆ. ಆ ಉದ್ದೇಶದಿಂದ ನಾವು ಎಲ್ಲ ಜಿಲ್ಲೆಯಿಂದಲೂ ಪ್ರವಾಸ ಮಾಡಿ ಪಕ್ಷ ಸಂಘಟನೆಯನ್ನು ಬೂತ್ ಮಟ್ಟದಿಂದ ಸಂಘಟಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ತಾಲೂಕು ಮಟ್ಟದಿಂದ ಮತ್ತು ಜಿಲ್ಲಾ ಮಟ್ಟದಿಂದ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮನ ಹಲವಾರು ಜಿಲ್ಲೆಗಳಲ್ಲಿ ಈಗಾಗಲೇ ಮುಗಿಸಿದ್ದೇವೆ. ಅದೇ ಮಾದರಿಯಲ್ಲಿ ಇವತ್ತು ರಾಮನಗರ ಜಿಲ್ಲೆಯಲ್ಲೂ ಸಹ ನಮ್ಮ ಪಕ್ಷದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಇವತ್ತು ಒಂದು ಪದಗ್ರಹಣ ಕಾರ್ಯಕ್ರಮ ಅಂತ ಇವತ್ತು ರಾಮನಗರ ಜಿಲ್ಲಾ ಮಟ್ಟದಲ್ಲಿ ಆಯೋಜನೆ ಮಾಡಬೇಕು ಅಂತ ನಮ್ಮ ಜಿಲ್ಲಾಧ್ಯಕ್ಷರಾದ ಬೈರೇಗೌಡರು ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ರಾಜ್ಯ ಸಮಿತಿಯಿಂದ ಇವತ್ತು ಬಂದು ಒಂದು ಪದಗ್ರಹಣ ಕಾರ್ಯಕ್ರಮ ಇಲ್ಲಿ ಇಟ್ಕೊಂಡಿದ್ದೇವೆ. ಬಹಳ ಮುಖ್ಯವಾಗಿ ನಾವು ಫೋಕಸ್ ಮಾಡ್ತಿರೋದು ಮುಂದಿನ ಅಸೆಂಬ್ಲಿ ಚುನಾವಣೆ 2028 ಅಸೆಂಬ್ಲಿ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪಕ್ಷ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಿ ನಾವು ಒಂದು ದೊಡ್ಡ ಮಟ್ಟದ ಪಕ್ಷವಾಗಿ ಹೊರಹೊಮ್ಮಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಗ್ರಾಮ ಮಟ್ಟದಿಂದ ಮತ್ತು ಬೂತ್ ಮಟ್ಟದಿಂದ ಪಕ್ಷ ಸಂಘಟನೆ ಮಾಡಲಿಕ್ಕೋಸ್ಕರ ಇವತ್ತಿಂದಲೇ ನಾವು ಫೀಲ್ಡ್ಗೆ ಇಳಿದಿದ್ದೇವೆ.
ಅದೇನು ಬೇಕಾಗಿಲ್ಲ.
ಈಗಾಗಲೇ ಸುಮಾರು 20 ಜಿಲ್ಲೆಗಳಲ್ಲಿ ನಮ್ಮ ಪಕ್ಷದ ಪದಗ್ರಹಣ ಕಾರ್ಯಕ್ರಮ ಮುಗಿದಿದೆ. ಎಲ್ಲ ಜಿಲ್ಲೆಗಳಲ್ಲೂ ಸಕ್ರಿಯವಾಗಿ ಪದಾಧಿಕಾರಿಗಳು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ತಮಗೆಲ್ಲ ಗೊತ್ತಿರ್ಬೋದು, ನಿನ್ನೆನೂ ಸಹ ಒಂದು APMCನ ನಾವು ಗುಜರಾತಲ್ಲಿ ಕೈಗೆ ತೊಗೊಂಡಿದ್ದೇವೆ. ನಾವು ಗುಜರಾತಲ್ಲಿ 5 ಶಾಸಕರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸುಮಾರು 36 ಕ್ಷೇತ್ರದಲ್ಲಿ ನಾವು ಸೆಕೆಂಡ್ ಪ್ಲೇಸ್ ಬಂದಿದ್ದೇವೆ ನಮ್ಮ ಮೊದಲನೇ ಚುನಾವಣೆಯಲ್ಲಿ. ಮಧ್ಯಪ್ರದೇಶನೂ ಸಹ ಒಂದು ಮೇಯರ್ನ ನಾವು ಗೆಲ್ಲಿಸ್ಕೊಂಡಿದ್ದೇವೆ. ಅದೇ ರೀತಿ ಅಸ್ಸಾಂನಲ್ಲಿ ಸಾಕಷ್ಟು ಲೋಕಲ್ ಬಾಡಿ ಚುನಾವಣೆಗಳಲ್ಲಿ ನಾವು ಈಗಾಗಲೇ ಗೆದ್ದು ಆಡಳಿತದಲ್ಲೂ ಇದ್ದೇವೆ. ಆ ಮಾದರಿನಲ್ಲಿ ಕರ್ನಾಟಕದಲ್ಲೂ ಸಹ ನಾವು ಚುನಾವಣೆನ ನಡೆಸಿ ಲೋಕಲ್ ಬಾಡಿ ಚುನಾವಣೆಯಲ್ಲಿ ಗೆದ್ದು, ಲೋಕಲ್ ಬಾಡಿ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಮುಖಂಡಗಳನ್ನ ಗೆಲ್ಲಿಸಿ ಪಕ್ಷನ ಬೇರು ಮಟ್ಟದಿಂದ ಕಟ್ಟೋದಕ್ಕೋಸ್ಕರ ನಾವು ಈ ಕಾರ್ಯಕ್ರಮಗಳನ್ನು ಈಗಾಗಲೇ ಆಯ್ಕೆ ಮಾಡ್ಕೊಂಡಿದ್ದೇವೆ. ನಮ್ಮ ಮುಖ್ಯಮಂತ್ರಿ ಚಂದ್ರ ಅವರು ಅಧಿಕಾರ ವಹಿಸ್ಕೊಂಡ್ಮೇಲೆ ನಾವು ಗ್ರಾಮ ಮಟ್ಟದಲ್ಲಿ ಸಾಕಷ್ಟು ಸಭೆಗಳನ್ನ ಆಯೋಜನೆ ಮಾಡಿದ್ದೇವೆ. ಅದಕ್ಕೊಂದು ಆ ಕಾರ್ಯಕ್ರಮ ನಾವು ಅರಳಿಕಟ್ಟೆ ಸಂವಾದ ಕಾರ್ಯಕ್ರಮ ಅಂತ ಒಂದು ಕಾರ್ಯಕ್ರಮವನ್ನು ಸಹ ರೂಪಿಸಿ ಆ ಗ್ರಾಮ ಮಟ್ಟದಲ್ಲಿರುವಂಥ ಗ್ರಾಮಸ್ಥರನ್ನ ಒಟ್ಟಿಗೆ ಸೇರಿಸಿ ಅಲ್ಲಿನ ಸಮಸ್ಯೆಗಳನ್ನ ಕೇಳಿ ಅದಕ್ಕೆ ನಾವು ಏನು ಸೊಲ್ಯೂಷನ್ ನಮ್ಮ ಮ್ಯಾನಿಫೆಸ್ಟೋ ಕೊಡ್ಬೋದು ಅನ್ನೋದಕ್ಕೋಸ್ಕರ ಒಂದು ಮಾಹಿತಿ ಸಂಗ್ರಹಣೆ ಕಾರ್ಯಕ್ರಮ ರೀತಿಯಲ್ಲಿ ನಾವು ಅರಳಿಕಟ್ಟೆ ಸಂವಾದ ಕಾರ್ಯಕ್ರಮವನ್ನು ಅದು ಭಾಳ ಯಶಸ್ವಿಯಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ. ಹಲವಾರು ಜಿಲ್ಲೆಗಳಲ್ಲಿ ಈಗಾಗಲೇ ಒಂದು ರೌಂಡ್ ಆಫ್ ಕಾರ್ಯಕ್ರಮನ ನಾವು ಮುಗಿಸಿದ್ದೇವೆ. ಸೊ ಸದ್ಯದಲ್ಲೇ ರಾಮನಗರ ಜಿಲ್ಲೆಯಲ್ಲೂ ಸಹ ಅಂಥ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡೋ ದಿಕ್ಕಿನಲ್ಲಿ ನಾವು ಈಗಾಗಲೇ ಯೋಚನೆ ಮಾಡಿದ್ದೇವೆ. ಇದಿಷ್ಟು ಇವತ್ತಿನ ಕಾರ್ಯಕ್ರಮದ ಉದ್ದೇಶ. ತಾವೇನಾದರೂ ಪ್ರಶ್ನೆ ಇದ್ದರೆ ಕೇಳ್ಬೋದು.